ನಾನು actually I was a notorious kid ಆಯಿತಾ.
ಹ್ಮ್.
ತುಂಬ ತರಲೆ, ತುಂಬ ತರಲೆ.
ಹ್ಮ್.
ಸ್ಕೂಲಲ್ಲಿ ಕಂಪ್ಲೇಂಟು, ಪೇರೆಂಟ್ ಟೀಚರ್ಸ್ ಮೀಟಿಂಗ್ ಬಂದರೆ ಪಕ್ಕದ ತಾನೂ ಕೇಳಿಸ್ಕೊಳ್ಳಲ್ಲ, ಪಕ್ಕದವ್ರಿಗೂ ಕೇಳಿಸ್ಕೊಳಕ್ಕೆ ಬಿಡಲ್ಲ ಅನ್ನೋದು ಕಂಪ್ಲೇಂಟು ಆಯಿತಾ.
ಹ್ಮ್.
ನಮ್ಮಮ್ಮ ನನಗೆ ಹೇಳಿ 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 ಸಾಕಾಗಿ ಗಿವ್ ಅಪ್ ಮಾಡಿಬಿಟ್ಟಿದ್ರು. ನೀವು ಅಕಾಡೆಮಿಕ್ಸಲ್ಲಿ ಏನಾದರೂ ಇದ್ದರೆ ಹೇಳಿ ನನಗೆ ಅಂತ. ಅಕಾಡೆಮಿಕ್ಸಲ್ಲೂ ಹೇಳ್ತಾಯಿದ್ರು. ನಾನು ಆ್ಯಾವ್ರೇಜ್ ಸ್ಟೂಡೆಂಟ್. ನಾನೊಂದು 65% ಅಷ್ಟೇ ನಾನು. ಯಾಕಂದರೆ ನಾನು ಮನೇಲಿ ಓದಿದ್ದು ನನಗೆ ಅಭ್ಯಾಸನೇ ಇಲ್ಲ, ನಂಗೆ ಓದಿ ಅಭ್ಯಾಸನೇ ಇಲ್ಲ.
ಹ್ಮ್.
65-70 ಅಷ್ಟೇ ನಾನು ತೆಗಿತಾ ಇದ್ದಿದ್ದು.
ಹ್ಮ್.
ನಮ್ಮಮ್ಮ ಹೇಳೋರು, ನೀನು ಓದ್ದೇನೆ ಇಷ್ಟು ತೆಗಿತ್ಯಾ, ಕೇಳಿಸ್ಕೊಂಡು ಬಂದು ನೀನು ಓದಿದ್ರೆ ಇನ್ನೂ ಚೆನ್ನಾಗಿ ಓದ್ಬೋದು, ಓದು ಅಂತ. But I was never into academics. ನನಗೆ ಆರ್ಟ್ ಸ್ಕೂಲ್ ಅಂತ ಯಾಕಿರಲಿಲ್ಲ ಅಂತ ಅನ್ಸೋದು.
ಹ್ಮ್. ಹ್ಮ್.
ತಾರೆ ಜಮೀನ್ ಪರ್ ಬಂತು ಗೊತ್ತಾ, ಅದನ್ನ ನೋಡಿ ನನಗೆ ಎಷ್ಟು ನಾನು ಅತ್ತಿದ್ದೀನಿ ಅಂದರೆ, ಛೇ ನಾನು ಹಿಂಗೆ ಅಲ್ವಾ ಇದ್ದಿದ್ದು, ನನಗೂ ನನ್ಗೆ ಅಂದರೆ I used to draw well, I used to do crafts, ತುಂಬ ಇಷ್ಟ ನನಗೆ.
ಹಾ. ಹ್ಮ್.
ಡಾನ್ಸ್, ಮ್ಯೂಸಿಕ್ಕು, ಸ್ಕಿಟ್ಸು ಎಲ್ಲ ಇಷ್ಟ.
ಹ್ಮ್. ಹ್ಮ್.
ಆದರೆ ಅದಕ್ಕೆ ಓದ್ದವ್ರಿಗೆ ಮಾತ್ರ ಅದು. ಈಗ 80% ಮೇಲೆ ತೆಗ್ದವ್ರಿಗೆ ಮಾತ್ರ ಸ್ಕೂಲಲ್ಲೆಲ್ಲ ಅವ್ರಿಗೆ ಮಾತ್ರ ಎನ್ಕರೇಜ್ ಮಾಡ್ತಿದ್ದಿದ್ದು, ಮಿಕ್ದವರೆಲ್ಲ ಓದ್ತಾ ಕೂತಿರ್ಬೇಕು ಅಷ್ಟೇ.
ಹ್ಮ್.
ಸೊ ನನಗೆ ನಾನು 3 ಡಿಫ್ರೆಂಟ್ ಸ್ಕೂಲ್ಸಲ್ಲಿ ಓದಿದ್ದು.
ಹ್ಮ್.
UKG, LKGಯಿಂದ 4th ಸ್ಟ್ಯಾಂಡರ್ಡ್ವರೆಗೂ ಒಂದು ಸ್ಕೂಲಲ್ಲಿ ಓದಿದೆ, ಸೇಂಟ್ ಜಾನ್ಸ್ ಅಂತ.
ಹ್ಮ್.
I was ಒಂಥರ ನಾನು ನೋಟೆಡ್ ಕಿಡ್ಡಲ್ಲಿ ಆಯಿತಾ. ಅಂದರೆ ನನ್ನನ್ನು ಕಂಡ್ರೆ ಎಲ್ರಿಗೂ ಇಷ್ಟ. ಆಮೇಲೆ ನಾವು 5 ಜನ, ಅಂದರೆ ನಾವು ಜಾಯಿಂಟ್ ಫ್ಯಾಮಿಲಿಲಿ ಇದ್ದಿದ್ದು.
ಹ್ಮ್.
ಒಂದು ನಾನು 4 years 5 years ಇರೋವರೆಗೂ ಜಾಯಿಂಟ್ ಫ್ಯಾಮಿಲಿಲಿ ಇದ್ದು, ದೊಡ್ಡಪ್ಪನ ಜೊತೆನೇ ಇದ್ದಿದ್ದು ನಾವು.
ಹ್ಮ್, ಹ್ಮ್.
ನಮ್ಮ ಫ್ಯಾಮಿಲಿ ಮತ್ತು ದೊಡ್ಡಪ್ಪನ ಫ್ಯಾಮಿಲಿ 9 ಜನ ಇದ್ವಿ ನಾವು.
ಹ್ಮ್.
ಸೊ ಎಲ್ಲರೂ ಒಂದೇ ಸ್ಕೂಲ್, ನಾವಷ್ಟು ಜನ.
ಹ್ಮ್. ಹ್ಮ್.
ನಮ್ಮಪ್ಪ ಕೈನೆಟಿಕ್ ಹೊಂಡಾದಲ್ಲಿ 5 ಮಕ್ಕಳನ್ನ ಕೂರಿಸ್ಕೊಂಡು ಕರ್ಕೊಂಡು ಹೋಗಿ ಬಿಡ್ತಾಯಿದ್ರು ಸ್ಕೂಲ್ಗೆ.
ಹ್ಮ್.
ಮುಂದೆಗಡೆ 2, ಹಿಂದೆಗಡೆ 3 ಜನ ಆಯಿತಾ.
ಹ್ಮ್. 3 ಜನ.
ಮಜ್ಜಾ ಮಜ್ಜಾ ಅಂದರೆ ಮಜಾ. ಎಲ್ಲರೂ ಒಂದೇ ಸ್ಕೂಟ್ರಲ್ಲಿ ಒಂದೇ ಸ್ಕೂಲಿಗೆ ಹೋಗ್ತಾ ಇದ್ವಿ.
ಹ್ಮ್.
ನಾನು ಪಾಪ್ಯುಲರ್ ಕಿಡ್ಡು ಆಯಿತಾ. ಅದು ಏನಕ್ಕೆ ಮಾತಾಡೋದಕ್ಕೆ, ಆಮೇಲೆ ತರಲೆ ತರಲೆ ಮಾಡೋದಕ್ಕೆ, ಆಮೇಲೆ ಏನೇನೋ ನನಗೆ ನಾನು ಇದರಲ್ಲಿ ಹೋಗಬೇಕಾದ್ರೆ, ಆಮೇಲೆ ನನಗೆ ಫ್ರೆಂಡ್ಸ್ ಯಾರು ಗೊತ್ತಾ, ನಮ್ಮ ಅಣ್ಣನ ಕ್ಲಾಸ್ ಅವರು, ನಮ್ಮ ಅಕ್ಕನ, ಅಂದರೆ ದೊಡ್ಡಕ್ಕನ ಕ್ಲಾಸ್ ಅವರೆಲ್ಲ ಫ್ರೆಂಡ್ಸು ನನಗೆ.
ಹ್ಮ್. ಹ್ಮ್. ಆಹಾ.
ಆ ಥರ ಅವ್ರಿಗೆಲ್ಲ ನಾನು ಗೊತ್ತು ಹಾಗೆ.
ಹ್ಮ್.
ಆಮೇಲೆ ಕರೆದ್ಬಿಟ್ಟು ಹಿಂಗೆ ಮಾಡು ಅನ್ನೋದು, ಕಣ್ಣೋಡಿ ಅನ್ನೋದು, ಈ ಥರದ್ದೆಲ್ಲ ಮಾಡಿಸೋದು ನನ್ನ ಹತ್ರ ಏನೇನೋ. ನಂಗೆ I still remember.
ಯಾಹ್!
So popular kid ಆಯಿತಾ, ಪಾಪ್ಯುಲರ್ ಕಿಡ್ಡು.
ಹ್ಮ್. ಹ್ಮ್.
4th ಸ್ಟ್ಯಾಂಡರ್ಡ್ವರೆಗೂ ಮಜಾ ಮಾಡಿದೆ.
ಹ್ಮ್.
5th ಇನ್ನೊಂದು ಸ್ಕೂಲಿಗೆ ಹಾಕಿದ್ರು. ಅದು ಬೇರೆಯೇ ಫೇಸ್ ಅಲ್ಲ.
ಹ್ಮ್. ಯಾಹ್! ಯಾಹ್!
5th 7th ಎಲ್ಲ ಅರ್ಥ ಆಗೋಕ್ಕೆ ಶುರುವಾಗಿರುತ್ತೆ, ಸ್ವಲ್ಪ ಸೀರಿಯಸ್ ಆಗಬೇಕು ಓದೋದ್ರ ಬಗ್ಗೆ, ಅದ್ರ ಬಗ್ಗೆ, ಇದ್ರ ಬಗ್ಗೆ.
ಹ್ಮ್.
ಸರಿ ಅಂದ್ಬಿಟ್ಟು ಇನ್ನೊಂದು ಸ್ಕೂಲಿಗೆ ಹಾಕ್ತಾರೆ. ಆ ಸ್ಕೂಲಲ್ಲೂ ಪಾಪ್ಯುಲರೇ.
ಹಾಂ, ಪಾಪ್ಯುಲರ್ ಇದ್ದೆ. ಅಂದರೆ ಮೇಜರಾಗಿ ನಾನು ಪಾಪ್ಯುಲರ್ ಇದ್ದಿದ್ದು ಅಕಾಡೆಮಿಕ್ಸಲ್ಲ, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ I was popular.
Yes.
So dance ಮಾಡ್ತಿದ್ದೆ, ಹಾಡು ಹೇಳ್ತಾ ಇದ್ದೆ.
Hmm hmm hmm.
ಸೊ ಕ್ವಿಝು ಅದು ಇದು, ಅಲುಕ್ ಬುಲುಕಲ್ಲಿ ಕ್ವಿಝಲ್ಲಿ ಗೆದ್ದಿರೋದೇ ಜಾಸ್ತಿ, ಓದಿ ಗೆದ್ದಿರೋದು ಏನೂ ಇಲ್ಲ. ಜನರಲ್ ನಾಲೆಜ್ 0 ನಂದು ಇದ್ದಿದ್ದು ಅವಾಗ.
ಯಾವಾಗ್ಲೂ ಕೇಳಿದ್ನಲ್ಲ, ಅದೇ ಇರ್ಬೋದು ಅಂತ ಆನ್ಸರ್ ಮಾಡಿದ್.
ಅಷ್ಟೇ. ಆ ಜನರಲ್ ನಾಲೆಜ್ ಬುಕ್ ಅಂತ ಒಂದು ಬರೋದು, ಅದನ್ನು ಓದಕ್ಕೆ ಕೊಡೋದು ನಮಗೆ, ಅದನ್ನು ಓದಬೇಕು. ಅದಾದ್ಮೇಲೆ ಕ್ವಿಸ್ ಕಾಂಪಿಟೇಷನ್ ಇರೋದು, ಜನರಲ್ ನಾಲೆಜ್ ಅಂತ ಒಂದು ಬುಕ್ಕೇ ಬರೋದು.
ಹೌದೌದು ಹೌದು.
ಸೊ ಅದರಲ್ಲಿ ಮಲ್ಟಿಪಲ್ ಕ್ವೆಶ್ಚನ್ ಆನ್ಸರ್ಸ್ ಇರ್ತಿತ್ತು.
ಹ್ಮ್ ಹ್ಮ್
ಸೊ ಹಾಗೆ ಆ ಸ್ಕೂಲಲ್ಲಿ ಪಾಪ್ಯುಲರ್ ಇದ್ದೆ. ಆ ಸ್ಕೂಲಲ್ಲಿ TC ಕೊಡಲ್ಲ ಅಂದ್ಬಿಟ್ರು. ನೋಡಿ, ನನಗೆ ನಮ್ಮ ಅಪ್ಪ ಅಮ್ಮಂಗೆ ಒಂಥರ ಏನೋ ಒಂಥರ ಪ್ರೌಡ್ ಫೀಲಿಂಗು, TC ಕೊಡಲ್ಲ ಅಂದ್ಬಿಟ್ರಲ್ಲ, ಇದೇ ಸ್ಕೂಲಲ್ಲಿ ಕಂಟಿನ್ಯೂ ಮಾಡಿಸ್ಬೇಕು ನೀವು ಅಂತ.
ಹ್ಮ್ ಹೌದು.
ಗೊತ್ತಾಯ್ತಾ? ಎಲ್ಲ ಸ್ಕೂಲಲ್ಲೂ TC ಕೊಟ್ಟು ಕಳಿಸ್ಬಿಡ್ತೀನಿ ಅಂದರೆ ನಂದ್ರಲ್ಲಿ TC ಕೊಡಲ್ಲ ಅಂದ್ಬಿಟ್ರ ನಮ್ಮ ಅಪ್ಪ ಅಮ್ಮಂಗೆ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು.
ಹ್ಮ್. ಕೊಡಲ್ಲ. ಹ್ಮ್
ಆಮೇಲೆ ಇಲ್ಲ ಇಲ್ಲ, ಆ ಸ್ಕೂಲಲ್ಲಿ ನಮ್ಮ ಅಪ್ಪ ಅಮ್ಮಂಗೆ they wanted some, ಅಂದರೆ ಸ್ವಲ್ಪ ಇನ್ನೂ ಚೆನ್ನಾಗಿರೋ ಬೆಟರ್ ಸ್ಕೂಲಿಗೆ ಹಾಕಬೇಕು ಅಂತ ಒಂದು ಆಸೆ ಇತ್ತು.
ಹ್ಮ್ ಹ್ಮ್ ಹ್ಮ್.
ಒಂದು 3 ಇಯರ್ಸ್ ಓದಲಿ ಅಂತ ಆ ಸ್ಕೂಲ್ಗೆ, ಮನೆಯಿಂದ ಹತ್ತಿರ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಸ್ಕೂಲ್ಗೆ ಹಾಕಿದ್ರು. ಬಟ್ ಆ ಸ್ಕೂಲಲ್ಲೇ ಬಿಟ್ಟಿದ್ರೆ ಚೆನ್ನಾಗಿರೋದೇನೋ ಅಂತ ನನಗನ್ಸೋದು. ಹೈಸ್ಕೂಲ್ಗೆ ಬೇರೆ ಸ್ಕೂಲ್ಗೆ ಹಾಕ್ಬಿಟ್ರು. ನನಗೆ ಆ ಸ್ಕೂಲೇ ಇಷ್ಟ ಇಲ್ಲ, ಆಯಿತಾ? ಆ ಸ್ಕೂಲೇ ಇಷ್ಟ ಇರಲಿಲ್ಲ ನನಗೆ. Because you have to make friends again. ಅದೊಂದು ಮೆಚಾರಿಟಿ ಬಂದ್ಬಿಟ್ಟಿರುತ್ತೆ ಒಂದು ಲೆವೆಲ್ಗೆ.
ಓ ಯಾ. ಹ್ಮ್.
ಮತ್ತೆ ನೀನು ಫ್ರೆಂಡ್ಸ್ ಮಾಡ್ಕೋಬೇಕು.
ಆಮೇಲೆ ಆಕ್ಚುಲಿ ಹಾ, ಅಂಡ್ ನಿಮ್ಗೆ ಒಂದ್ ಇದ್ ಫೀಲಿಂಗ್ ಇರುತ್ತಲ್ಲ, ಅಲ್ಲೆಲ್ಲ ಅಷ್ಟು ಕಂಡಿಡಿಯೋದು ಅಂದ್ರೆ it's not a bad thing.
ಅವರೆಲ್ಲ ಫ್ರೆಂಡ್ಸ್ ಇರ್ತಾರೆ ಫಸ್ಟೇ ಅವರೆಲ್ಲ. 3 ವರ್ಷ ಕಷ್ಟಪಟ್ಟಿರ್ತೀವಿ ಅಂದರೆ ಆ ಹೆಸರನ್ನು ಮಾಡೋದಕ್ಕೆ, ನಾವೇನು ಅಂತ ತೋರಿಸ್ಕೊಳ್ಳೋದಕ್ಕೆ.
ಹಾ ಹಾ.
ಮತ್ತೆ ಪುನಃ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು, from the scratch you have to start.
So you miss that feeling. Yeah.
ಅದೊಂದು ಅಯ್ಯೋ ರೆಕಗ್ನೈಸ್ ಮಾಡ್ತಾರೋ ಇಲ್ವೋ ಅನ್ನೋದೊಂದು ಫಿಯರ್ ಇರುತ್ತೆ.
Yes.
But ನನಗೆ ನನ್ನ high school I can't say that it was a great memory ಅಂತ ನಾನು ಹೇಳಲ್ಲ.
Hmm hmm hmm.
Because ನನಗೆ ಅಡ್ಜಸ್ಟ್ ಆಗೋಕ್ಕೆ ತುಂಬ ಟೈಮ್ ತೊಗೊಂಡ್ಬಿಡ್ತು. ನನಗೆ ಇವಾಗ ನನಗೆ ಅದು ಹೇಳ್ಕೊಳಕ್ಕೆ ಬರುತ್ತೆ, ಬಟ್ ಆವಾಗ ನನ್ನ ತಂದೆ ತಾಯಿ ಹತ್ರ ನಂಗೆ ಹೇಳ್ಕೊಳಕ್ಕೆ ಆಗ್ತಿರ್ಲಿಲ್ಲ. ಅದು ಏನು ಫೀಲಿಂಗು ಅಂತಲೇ ನಂಗೆ ಅರ್ಥ ಆಗ್ತಿರ್ಲಿಲ್ಲ.
ಅರ್ಥ ಆಗ್ತಿರ್ಲಿಲ್ಲ, ಹೌದು.
ಸೊ ನನಗೆ high school was okay, like okay. 10thಲ್ಲಿ ಒಂದು 65% ಬಂತು.
ಹ್ಮ್.
ಕ್ಲಾಸಲ್ಲಿ ಇಬ್ಬರಿಗೆ ಅಷ್ಟು ಬಂದಿದ್ದಿದ್ದು, ಇನ್ನೆಲ್ಲರೂ 80% ಮೇಲೆ ಇದ್ದಿದ್ದು. ಅದರಲ್ಲಿ 65% ತೊಗೊಂಡವಳು ನಾನೊಬ್ಳು, ಆಮೇಲೆ ಇನ್ನೊಬ್ಳು, ಇಬ್ಬರೇ 65% ಬಂದಿದ್ದು.
ಹಾ.
ನನಗೇನು ಅಂತಂದರೆ ನಮ್ಮ ಅಪ್ಪ ಅಮ್ಮ ನನಗೆ ಬೈತಾ ಇದ್ರು, ಆದರೆ ನನಗೇನು ಅಂತಂದರೆ ಪಾಸ್ ಆದ್ನಲ್ಲ ಅನ್ನೋದೇ ನನ್ನ ಖುಷಿ ಅಷ್ಟೇ.